ಇದೊಂದು ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಅಚ್ಯುತ್ ಕುಮಾರ್ ಅವರು ಆ್ಯಂಕರ್ ಅನುಶ್ರೀಗೆ ಫೋನ್ ನಂಬರ್ ಕೊಟ್ಟಿದ್ರಂತೆ. ಫೋನ್ ನಂಬರ್ ಕೊಟ್ಟು ಅದು ರಾತ್ರಿ ಕಾಲ್ ಮಾಡು ನೀನು ಅಂತಲೇ ಕೂಡ ಹೇಳಿದ್ರಂತೆ. ಹಾಗಾದ್ರೆ ರಾತ್ರಿ ಕಾಲ್ ಮಾಡು ಅಂತ ಹೇಳಿದ ಯಾಕೆ ಅಚ್ಯುತ್ ಕುಮಾರ್ ಅವರು? ಆ್ಯಂಕರ್ ಅನುಶ್ರೀ ಅವ್ರ ಮೇಲೆ ನಂತರ ಮಾಡಿದ್ದೇನು? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಪಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಆ್ಯಂಕರ್ ಅನುಶ್ರೀ ಅಂದರೆ ಯಾರಿಗೆ ತನಕ ಗೊತ್ತಿಲ್ಲ, ಜೀ ಕನ್ನಡದಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೂ ಬಹುತೇಕ ಆ್ಯಂಕರಿಂಗ್ ಅವರೇ ಮಾಡಿರ್ತಾರೆ. ಇನ್ನು ಇತ್ತೀಚೆಗೆ ಮದುವೆ ಸುದ್ದಿ ಕೂಡ ಸುದ್ದಿಲಿ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ನಟ ಅಚ್ಯುತ್ ಕುಮಾರ್ ಅವರು ಕೂಡ ಫೋನ್ ನಂಬರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಹೌದು, ಇದೊಂದು ಲೂಸ್ ಮಾತ ಮತ್ತು ದಿಗಂತ್ ಒಂದು ಸಿನಿಮಾದ ಪ್ರಮೋಷನ್ ವೇಳೆ ಈ ಮಾತುಕತೆ ನಡೀಬೇಕಾದ್ರೆ ಅಚ್ಯುತ್ ಕುಮಾರ್ ಅವ್ರಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಪ್ರ್ಯಾಂಕ್ ಮಾಡಿ ಕಾಲ್ ಮಾಡಿಬಿಟ್ಟು, ಅದೇ ಸರ್ ಅವಾಗ ಬ್ಯಾಂಕಾಕ್ನಲ್ಲಿ ಸಿಕ್ಕಿದಾಗ ನಿಮಗೆ ನಂಬರ್ ಕೊಟ್ಟಿದ್ದಲ್ಲ, ಮಧ್ಯರಾತ್ರಿ ಕಾಲ್ ಮಾಡಿ ಸಿಗೋಣ ಅಂತ ಹೇಳಿದ್ರಲ್ಲ, ಅದಕ್ಕೆ ಈಗ ಕಾಲ್ ಮಾಡಿದೆ, ಇವತ್ತು ರಾತ್ರಿ ಸಿಗೋಣ ಸರ್ ಅಂತ ಹೇಳಿ ಕೇಳಿದಾಗ, ಯಾರಮ್ಮ ನೀನು, ನಾನು ಹಂಗಂತ ಯಾವಾಗಮ್ಮ ಹೇಳಿದ್ದೆ, ಯಾಕಮ್ಮ ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಫೋನ್ ಮಾಡಿದ್ದೆ ಅಂದಾಗ, ಇಲ್ಲ ಸರ್ ನೀವು ಅಚ್ಯುತ್ ಕುಮಾರ್ ದೊಡ್ಡ ಆ್ಯಕ್ಟರ್ ಸರ್ ಕನ್ನಡದಲ್ಲಿ ಅಂತ ಹೇಳಿ ಹೇಳ್ತಾರೆ ಅನುಶ್ರೀ ಅವರು. ಆಗ ಅಷ್ಟರಲ್ಲಿ ದಿಗಂತ್ ಮತ್ತು ಲೂಸ್ ಮಾತ್ರ ಜೋರಾಗಿ ನಗಾಡಿದ ತಕ್ಷಣವೇ ಇದೊಂದು ಪ್ರಾಂಕ್ ಕಾಲ್ ಅಂತ ಗೊತ್ತಾಗುತ್ತೆ. ಮತ್ತು ದಿಗಂತ್ ವಾಯ್ಸ್ ಕಂಡಿದೆ, ದಿಗಂತ ನಿಂದೇ ಇಲ್ವಲ್ಲ, ಓ ಅನುಶ್ರೀ ನೀನು ಆಟ ಆಡಿಸ್ತಾ ಇರೋದು, ಎಷ್ಟೊಂದು ಬಕ್ರ ಮಾಡ್ತೀರಮ್ಮ ನೀನು ಅಂತ ಹೇಳಿ ಅಚ್ಯುತ್ ಕುಮಾರ್ ಅವರು ಜೋರಾಗಿ ನಕ್ಕು ಬೈದು.